ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhi ಚಾನಲ್ಗೆ ಸ್ವಾಗತ. ಇವಾಗ ನಾನು ಹಸಿ ಅರಿಶಿಣದ ಬೇರಿನ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಸಂಕ್ರಾಂತಿ ಸೀರೀಸಲ್ಲಿ ಸಂಕ್ರಾಂತಿ ಹಬ್ಬ ದಿವಸ ಹಸಿ ಅರಿಶಿಣದ ಬೇರಿನ ತಂಬುಳಿ ಮಾಡಿ ತೋರಿಸಿದ್ದೆ, ತುಂಬ ಇಷ್ಟಪಟ್ಟರು. ಹಸಿ ಅರಿಶಿಣದ ಬೇರಲ್ಲಿ ನಾವು ರೆಸಿಪಿ ಬಹಳ ಕಡಿಮೆ ಮಾಡಲಿಕ್ಕೆ ನಮಗೆ ತಿಳಿದಿರುವಂಥದ್ದು. ಒಂದು ತಂಬುಳಿ ಮಾಡ್ಬೋದು, ಇನ್ನೊಂದು ಗೊಜ್ಜು ಮಾಡ್ಬೋದು, ಇದನ್ನು ರುಬ್ಬಿಟ್ಟು ಹಾಕಿ ರೊಟ್ಟಿ ಮಾಡ್ಬೋದು. ಮಿಕ್ಸೆಡ್ ಉಪ್ಪಿನಕಾಯಿ ಮಾಡ್ತಾರೆ, ಅದಕ್ಕೆ ಈ ಅರಿಶಿಣದ ಬೇರನ್ನು ಈ ಥರ ತುಂಡು ಮಾಡಿ ಹಾಕಿ ಮಿಕ್ಸೆಡ್ ಉಪ್ಪಿನಕಾಯಿ ಒಳಗೆ ನೆನೆಸಿ ಆ ಥರನೂ ಬಳಸ್ಕೊಬೋದು. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಒಂದು ಐದಾರು ವಿಧದಲ್ಲಿ ಇದನ್ನು ಬಳಸ್ಕೊಬೋದು. ಅದನ್ನು ಬಿಟ್ಟರೆ ಇದನ್ನು ಒಣಗಿಸಿ ಪುಡಿ ಮಾಡಿ ಅರಿಶಿನ ಮಾಡ್ಕೊಳ್ತಾರೆ. ಈ ಅರಿಶಿನ ಹಸಿ ಅರಿಶಿಣದ ಕೊಂಬಿನ ರೊಟ್ಟಿ ಮಾಡ್ಲಿಕ್ಕೆ ಬೇಕಾಗಿರೋ ಪದಾರ್ಥಗಳು: ಅಕ್ಕಿ ಹಿಟ್ಟು, ಜೀರಿಗೆ, ಹಸಿ ಅರಿಶಿಣದ ಕೊಂಬು ಇಲ್ಲೊಂದು ಮೂರು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಪುಡಿ ಉಪ್ಪು, ಬೇಯಿಸೋಕ್ಕೆ ಎಣ್ಣೆ, ಇಷ್ಟು ಬೇಕಾಗತ್ತೆ. ಮೊದಲು ನಾವು ರುಬ್ಬೋ ಪ್ರೊಸೀಜರ್ ಇದೆ. ಈಗ ರುಬ್ಕೊಳ್ಳೋಣ. ಇದಕ್ಕೆ ನೀರು ಹಾಕಿ ನುಣ್ಣಗೆ ರುಬ್ಬಾರ್ದು, ತರಿ ತರಿ ರುಬ್ಕೊಂಡ್ರೆ ಸಾಕಾಗತ್ತೆ. ಹಸಿ ಅರಿಶಿಣದ್ದು ಕೊಂಬನ್ನು ನಾನು ಎರಡೆರಡು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ನಂತರ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಇಷ್ಟು ಕಾಯಿ ತುರಿ, ಒಂದು ಕಪ್ಪಷ್ಟು. ನಮ್ಮನೇಲಿ ರೊಟ್ಟಿಗಳನ್ನು ಎಲ್ಲರೂ ತುಂಬ ಇಷ್ಟಪಡ್ತಾರೆ. ವಾರದಲ್ಲಿ ನಾನೊಂದು ಮೂರು ದಿವಸ ರೊಟ್ಟಿ ಮಾಡ್ತೀನಿ, ದಿನಬಿಟ್ಟು ದಿನ ನನಗೆ ಅಂದರೆ ವೆರೈಟಿ ವೆರೈಟಿ ರೊಟ್ಟಿ ಮಾಡ್ತೀನಿ. ಬಾಳೆ ಎಲೆ ರೊಟ್ಟಿ, ಕಬ್ಬಣ ತವ ಮೇಲೆ ರೊಟ್ಟಿ, ಆಮೇಲೆ ಬಾಣಲೆ ಒಳಗೆ ರೊಟ್ಟಿ, ಬಾಣಲೆ ಒಳಗೆ ಇನ್ನೊಂದು ಬಾಣಲೆ ವಿಧದಲ್ಲಿ ಕಬ್ಬಣದ ಬಾಣಲೆ ಒಳಗೆ ರೊಟ್ಟಿ, ಈ ಥರ ಯಾವ್ಯಾವ ರೀತಿ ಪದಾರ್ಥ ಪಾತ್ರೆಗಳನ್ನು ಉಪಯೋಗಿಸಿ ನಾನು ರೊಟ್ಟಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ಇಷ್ಟ ಇದ್ದರೆ ಕಮೆಂಟ್ ಹಾಕ್ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ, ನಾನು ಹೇಗೆ ಮಾಡ್ತೀನಿ ವೆರೈಟಿ ವೆರೈಟಿ ರೊಟ್ಟಿ ಅಂತ. ಬಹುಶಃ ರೊಟ್ಟಿ ಸರಿಯಾದ ವಿಧಾನದಲ್ಲಿ ಮಾಡಿ ಅದನ್ನು ಬೇಯಿಸಿ ಬೆಣ್ಣೆ ಹಾಕಿಕೊಟ್ರೆ ಅದನ್ನು ಇಷ್ಟಪಡದೇವ್ರೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಇದನ್ನು ನಾವು ಕ್ರಷ್ ಮಾಡ್ಕೊಂಡು ಬರೋಣ. ಇದು ರುಬ್ಬಿರೋ ಪೇಸ್ಟು, ನೀರು ಹಾಕಿಲ್ಲ, ಹಾಗೆ ತರಿ ತರಿ ರುಬ್ಬಿರೋದು. ಹಸಿ ಅರಿಶಿನ ಎಷ್ಟು ತಾಜಾ ಇದೆ ಅಂದರೆ ಅದು ಬಣ್ಣ ಪೂರ್ತಿ ಬಿಟ್ಕೊಂಡಿದೆ ನೋಡಿ. ಈಗ ಇದನ್ನು ಅಕ್ಕಿ ಹಿಟ್ಟಿಗೆ ಹಾಕ್ಕೊಳ್ಳೋಣ.
ಇವಾಗ ಜೀರಿಗೆ, ಸಾಮಾನ್ಯ ಬೇಸಿಗೆಗಾಲದಲ್ಲಿ ನಾನು ಜೀರಿಗೆ ಬಳಸ್ತೀನಿ, ಚಳಿಗಾಲದಲ್ಲಿ ಎಳ್ಳು ಹಾಕ್ತೀನಿ ರೊಟ್ಟಿಗೆ. ಇವಾಗ ಜೀರಿಗೆನೇ ಹಾಕೋಣ ಅಂತ ಹಾಕ್ತಾಯಿದ್ದೀನಿ, ಯಾಕೆ ಸಂಕ್ರಾಂತಿ ಹಬ್ಬ ಭಾಳಷ್ಟು ಎಳ್ಳು ತಿಂದುಬಿಟ್ಟಿದ್ದೀವಿ. ಈಗ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕಿ ಕಲಿಸ್ಕೊಬೇಕು ನಾವು. ಇವಾಗ ಉಗುರು ಬೆಚ್ಚಗಿನ ನೀರು ಒಂದು ಸ್ವಲ್ಪ ಬಿಸಿ ಆಗಿದೆ, ಇದನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಈ ಅರಿಶಿನದ ಕೊಂಬು, ಯಾಲಕ್ಕಿ, ಲವಂಗ, ಜೀರಿಗೆ, ಧನಿಯಾ, ನಮ್ಮ ಭಾರತೀಯ ಈ ಸ್ಪೈಸಸ್ ಏನಿದೆ ಇದರೊಳಗೆ ಎಷ್ಟು ಔಷಧೀಯ ಗುಣಗಳಿದೆ ಅಂತಂದರೆ ಇದನ್ನು ದಿನನಿತ್ಯ ಆಹಾರದಲ್ಲಿ ಬಳಸೋದು ನಮ್ಮ ಹಿರಿಯವರಿಂದ ರೂಢಿ ಆಗಿಬಿಟ್ಟಿದೆ. ಅದನ್ನು ಬಿಡದೆ ಬಳಸಬೇಕಷ್ಟೆ ನಾವು. ನೋಡಿ, ಸರಿಯಾಗಿ ಕಲಸಾಯಿತು. ಈ ಹಿಟ್ಟಿನ ಹದ ನಾವು ಮಾಡ್ಕೊಳ್ಳೋದು ಈ ರೀತಿ ಈ ರೀತಿ ಹದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು ಐದು ನಿಮಿಷ ರೆಸ್ಟಿಗೆ ಬಿಡೋಣ, ನಂತರ ತಟ್ಟಿಬಿಟ್ಟು ಬೇಯಿಸಿದ್ರಾಯ್ತು. ಯಾಕೆಂದರೆ ಅದೆಲ್ಲ ಸ್ವಲ್ಪ ಮಿಶ್ರಣ ಹೊಂದ್ಕೊಬೇಕು. ಅಕ್ಕಿ ಹಿಟ್ಟು ಇದ್ರೊಳಗೆ ಹಾಕಿರೋ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡು ಕೂಡ್ಕೊಬೇಕು. ಹಾಗಾಗಿ ಇವಾಗ ರೊಟ್ಟಿ ತಟ್ಕೊಳ್ಳೋಣ. ನಾನು ಈ ಥರ ರೊಟ್ಟಿ ಶೀಟ್ ಇಟ್ಕೊಂಡಿದ್ದೀನಿ. ಇದು ನಿಮಗೆ ಒಂದು ವರ್ಷಗಳ ಮೇಲೆ ಬರುತ್ತೆ. ಫಸ್ಟು ಒಂದು ಸ್ವಲ್ಪ ಎಣ್ಣೆನ ರೊಟ್ಟಿ ಶೀಟ್ಗೆ ಸವರ್ಕೊಳ್ಳೋಣ. ಯಾವಾಗಲೂ ನಮಗೆ ಬಾಳೆ ಎಲೆನೇ ಸಿಗೋದಿಲ್ಲ ಎಲ್ಲ ಟೈಮಲ್ಲೂ. ಸೊ ಈ ಥರ ರೊಟ್ಟಿ ಶೀಟು ಸ್ವಲ್ಪ ನೀರಲ್ಲಿ ಕೈ ಅದುತ್ತಾ ನಾನು ತಟ್ತಾ ಇದ್ದೀನಿ. ಆವಾಗ ರೊಟ್ಟಿ ತೆಳ್ಳಗೆ ಬರುತ್ತೆ. ಏನೂ ಬಣ್ಣ ಹಾಕಿಲ್ಲ, ಎಷ್ಟು ಅರಿಶಿನ ಇದೆ ಅರಿಶಿನದ ಕೊಂಬಿನಿಂದ. ಸಾಮಾನ್ಯ ರೊಟ್ಟಿಗಳಿಗೆ ಅರಿಶಿನದ ಪುಡಿ ಹಾಕಿನೇ ರೊಟ್ಟಿ ಮಾಡ್ತಾರೆ. ನಾನಿಲ್ಲಿ ಅರಿಶಿನದ ಬೇರೆ ಸಿಕ್ಕಿರೋದ್ರಿಂದ ಅದನ್ನು ರುಬ್ಬಿಟ್ಟು ಹಾಕಿದ್ದೀನಿ, ಅಷ್ಟೇ ವ್ಯತ್ಯಾಸ ಬಿಟ್ಟರೆ. ಆದರೆ ಇಷ್ಟಿಷ್ಟು ಅರಿಶಿನ ಹಾಕೋದಿಲ್ಲ, ಬೇರಾಗಿರೋದ್ರಿಂದ ಪ್ರಮಾಣ ಜಾಸ್ತಿ ಇದೆ.
ಇವಾಗ ನಾನು ತಟ್ಟಾಗಿದೆ, ಇದ್ರ ಮೇಲೆ ಎಣ್ಣೆ ಈ ಇವಾಗ ಈ ಥರ ಹಾಕ್ತೀನಿ. ಮತ್ತು ಮೊದಲನೇ ರೊಟ್ಟಿ ಆದ್ದರಿಂದ ತವಾ ಮೇಲೂ ಈ ಥರ ಹಾಕ್ತೀನಿ. ಇವಾಗ ಶೀಟ್ ತೆಗೋಣ. ಮೇಲೆ ಎಣ್ಣೆ ಹಾಕ್ತಾ ಇದ್ದೀನಿ. ಇದು ತೆಳುವಾದ ಕಬ್ಬಿಣದ ಶೀಟ್ ಇದು. ಈ ಥರ ಅಗ್ಲವಾಗಿ ತೆಳು ರೊಟ್ಟಿ ಮಾಡೋಕ್ಕೆ ಬಹಳ ಚೆನ್ನಾಗಿ ಬರುತ್ತೆ. ಮತ್ತು ಶಾಖ ಈವನ್ ಆಗಿ ತಗೊಳುತ್ತೆ, ಕೊಡುತ್ತೆ. ಸೆಂಟ್ರಲ್ ಮಾತ್ರ ಜಾಸ್ತಿ ಬೇಯೋದು, ಸುತ್ತಲೂ ಬೇಯದೇ ಇರೋದು ಆ ರೀತಿ ಆಗಲ್ಲ. ಇದು ವಿಶೇಷವಾದ ಒಂದು ಕಬ್ಬಿಣದ ತವಾ ಇದು. ತುಂಬ ತೆಳುವಾಗಿಯೂ ಸಹ ಇದೆ, ಈವನ್ ಆಗಿ ಶಾಖ ಕೊಡುತ್ತೆ. ನೋಡಿ, ಈ ಥರ ರೊಟ್ಟಿ ಮಾಡ್ಬೇಕಾದ್ರೆ ಉದ್ದ ಮೊಗ್ಚಿ ಕೈ ಇಟ್ಕೋಬೇಕು, ನಮ್ಮ ಕೈಗೆ ಶಾಖ ಮುಟ್ಟಲ್ಲ. ಮೊಗ್ಚಿ ಹಾಕಿದ್ದೀನಿ. ಎರಡು ಭಾಗನೂ ಚೆನ್ನಾಗಿ ಬೇಯಿಸ್ಕೊಬೇಕು. ಆಗಿದೆ. ನೋಡಿದ್ರಲ್ಲ ಆತ್ಮೀಯರೇ, ಹಸಿ ಅರಿಶಿನ ಕೊಂಬಿನ ರೊಟ್ಟಿ ರೆಡಿ ಆಯಿತು. ಅದಕ್ಕೆ ಬೆಣ್ಣೆ, ಚಟ್ನಿ, ಚಟ್ನಿ ಪುಡಿ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ಈ ಹಸಿ ಅರಿಶಿನದ ಕೊಂಬಿನ ರೊಟ್ಟಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಹಸಿ ಅರಿಶಿನದ ಕೊಂಬಿಂದ ನಿಮ್ಗೆ ಇನ್ನೇನು ರೆಸಿಪಿಗಳು ಬರುತ್ತೆ, ಏನು ಮಾಡ್ಬೋದು ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.